Davanagere ಜಿಲ್ಲೆಯ ಆತ್ಮೀಯ ಮತಬಾಂಧವರೇ, ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಕಾರ್ಯಕರ್ತರೇ, ಹಿತೈಷಿಗಳೇ, ಅಭಿಮಾನಿಗಳೇ, ನಿಮ್ಮೆಲ್ಲರಲ್ಲಿ ನಿಮ್ಮ ಪ್ರಭಾಕ ಮಾಡುತ್ತಿರುವ ಒಂದು ವಿನಂತಿ. ನಿಮ್ಮೆಲ್ಲರ ಫೋನ್ನಲ್ಲಿ ಕನಿಷ್ಠ ಪಕ್ಷ 300ರಿಂದ 400 ಕಾಂಟ್ಯಾಕ್ಟ್ಸ್ ಇವೆ. ಇನ್ನು ಕೇವಲ 3ರಿಂದ 4 ದಿನ ಇದೆ. ಮುಂದಿನ ಮಂಗಳವಾರ 7/5/24ರಂದು ಮತ ಚಲಾಯಿಸುವ ದಿನ ಇದೆ. ಕ್ಷಣಗಣನೆ ಶುರುವಾಗಿದೆ. ಇಷ್ಟು ದಿನ ನೀವೆಲ್ಲರೂ ಸುಮಾರು 1.5 ತಿಂಗಳಿಂದ ಬಿಸಿಲಿನಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ, ಅಭ್ಯರ್ಥಿಯ ಪರವಾಗಿ ನಂಬಿಕೆ ಇಟ್ಕೊಂಡು ಮತ ಯಾಚನೆ ಮಾಡಿದ್ದೀರಾ, ಪ್ರಚಾರದಲ್ಲಿ ಭಾಗವಹಿಸಿದ್ದೀರಾ. ಇವತ್ತಿನ ದಿನ ನಿಮ್ಮಲ್ಲಿ ಕೇಳ್ಕೊಳ್ತಾ ಇರೋದು ಏನು ಅಂದ್ರೆ, ಬರುವಂತಹ 5 ದಿನದಲ್ಲಿ ನಿಮ್ಮ ಫೋನ್ನಲ್ಲಿರುವಂತಹ 300ರಿಂದ 400 ಕಾಂಟ್ಯಾಕ್ಟ್ಸ್ ಇರುತ್ತೆ. ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ನಮ್ಮ ಪಕ್ಷದ ಬಗ್ಗೆ, ಅಭ್ಯರ್ಥಿಯ ಬಗ್ಗೆ ಸ್ವತಃ ನೀವೇ ಮಾತಾಡ್ಬಿಟ್ಟು ಅವ್ರನ್ನ ಕನ್ವಿನ್ಸ್ ಮಾಡಿ ನನ್ನ ಪರವಾಗಿ ವೋಟ್ ಹಾಕ್ಸಿದ್ರೆ ನಾವ್ ಗೆಲ್ಲೋದು ಖಚಿತ. ಅದನ್ನ ನೀವು ಮಾಡೇ ಮಾಡ್ತೀರಾ ಅಂತ ನನಗ್ ನಂಬಿಕೆ ಇದೆ. ಬರುವಂತಹ ಜೂನ್ 4ನೇ ತಾರೀಕು ಇದೇ ಒಂದು ಉತ್ಸಾಹದಲ್ಲಿ ವಿಜಯೋತ್ಸವವನ್ನ ಅವತ್ತಿನ ದಿನ ಆಚರಿಸೋಣ. ಇದಾಗ್ಬೇಕು ಅಂದ್ರೆ ಪ್ರಾಮಾಣಿಕವಾಗಿ ಇನ್ನಾಲ್ಕು ದಿನ ನೀವು ನನ್ನ ಪರವಾಗಿ ನೀವೇ ಪ್ರಭಾಕ ಅಂತ ಅಭ್ಯರ್ಥಿಯ ಬಗ್ಗೆ ಮಾತಾಡಿ ಕನ್ವಿನ್ಸ್ ಮಾಡಿದ್ರೆ ಮಾತ್ರ ಇದು ಸಾಧ್ಯ. ಇದೊಂದು ನಿಮ್ಮಲ್ಲಿ ನನ್ನ ವಿನಂತಿ.